ಯಾವ ವಿಶೇಷವಾದ ಮಹಿಮಾ ಸ್ಥಳದ ಕುರಿತಾಗಿ ಹೇಳ್ತಾ ಇದ್ದೀರಾ ಗುರುಗಳೇ?
ಇದು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ದಕ್ಷಿಣ ಭಾಗದಲ್ಲೇ ಇರುವಂಥ ಒಂದು ದೇವಸ್ಥಾನ. ಇತ್ತೀಚೆಗೆ ಸಾಕಷ್ಟು ಪ್ರಸಿದ್ಧಿಗೆ ಬಂದಿರತಕ್ಕಂಥ ದೇವಸ್ಥಾನ. ಇದೇನು ಹಳೆಯ ಕಾಲದ್ದು ನಾಲ್ಕುನೂರು ಐದುನೂರು ವರ್ಷ ಇತಿಹಾಸ ಇರತಕ್ಕಂಥ ಹಳೆಯ ದೇವಸ್ಥಾನ ಅಂತಕ್ಕಂಥದ್ದೇನಲ್ಲ. ಇದು ಇವತ್ತಿನ ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕೊರಟಗೆರೆ ತಾಲೂಕಿನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಅನೇಕರಿಗೆ ಅಂದಾಜು ಕೂಡ ಆಗಿರ್ತದೆ, ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿಯ ದೇವಸ್ಥಾನ. ಇಲ್ಲಿ ಇತಿಹಾಸದ ಕಡೆಗೆ ಮೊದಲು ಗಮನ ಹರಿಸೋಣ. ಈ ದೇವಸ್ಥಾನದಲ್ಲಿ ಆ ಒಂದು ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನು ಪಡೆದು ಬಂದಿರತಕ್ಕಂಥವ್ರಿಗೆ ಚೆನ್ನಾಗಿ ಗೊತ್ತು ಆ ಕ್ಷೇತ್ರದ ಮಹತ್ವ ಏನು ಅಂತ. ಹಾಗಾಗಿ ನಾನು ಅದರ ಬಗ್ಗೆ ದೊಡ್ಡ ವಿವರಣೆ ಕೊಡಬೇಕಾದಂಥ ಅನಿವಾರ್ಯತೆ ಅಂತೂ ಏನೂ ಇಲ್ಲ.
ಹೌದು,
ಆದರೆ ಆ ಕ್ಷೇತ್ರದ ಒಂದು ಇತಿಹಾಸದ ಕಡೆ ಗಮನ ಕೊಟ್ಟರೆ ಸಾವಿರದ ಒಂಬೈನೂರರ ಒಂದು ಆ ಸಂದರ್ಭದಲ್ಲಿ, ಆ ದಶಕದಲ್ಲಿ ಅಲ್ಲಿ ಆ ಕ್ಷೇತ್ರದಲ್ಲಿ ಸಮೀಪದಲ್ಲಿರ್ತಕ್ಕಂಥ ಅಬ್ಬಯ್ಯ ಅಂತಕ್ಕಂಥ ಒಬ್ಬ ಗೋಪಾಲಕರು, ದನ ಕಾಯ್ತಕ್ಕಂಥವ್ರು, ದನಗಳನ್ನು ಮೇಯಿಸಲಿಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಲ್ಲಿನ ಮೇಲೆ ಆ ದೇವಿಯ ಬಿಂಬವನ್ನು ನೋಡ್ತಾರೆ. ಅಂದರೆ ಉದ್ಭವ ಆಗಿರ್ತಕ್ಕಂಥ ಒಂದು ಮೂರ್ತಿ. ಹಾಗೆ ನೋಡಿದಂಥವರು ಅದನ್ನು ತಗೊಂಡು ಬಂದು ಮನೆಯಲ್ಲಿ ಅದಕ್ಕೆ ಅರ್ಚನೆ ಆರಾಧನೆಗಳನ್ನು ತಮ್ಮ ಶಕ್ತಿಯಾನುಸಾರ ಮಾಡ್ತಾ ಹೋಗ್ತಾರೆ, ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೆ. ಸಾಕಷ್ಟು ಅಭಿವೃದ್ಧಿಯನ್ನು ಕೂಡ ಅವರು ಆನಂತರದಲ್ಲಿ ನೋಡ್ತಾರೆ. ಹೀಗೆ ನಡ್ಕೊಂಡು ಹೋಗ್ತಾ ಇರ್ತದೆ. ಕೆಲವು ಕಾಲಗಳ ನಂತರ ಅವರ ಸಂಬಂಧಿಯಾಗಿರ್ತಕ್ಕಂತಹ ತೋಟದಪ್ಪ ಅನ್ನುವಂಥವ್ರಿಗೆ ಕೂಡ ಪ್ರಚೋದನೆ ಆಗ್ತದೆ, ಸ್ವಪ್ನ ದೃಷ್ಟಾಂತವಾಗ್ತದೆ, ಆಲಯ ನಿರ್ಮಾಣ ಮಾಡುವಂತಕ್ಕಂಥ ಅಪ್ಪಣೆ ಆಗ್ತದೆ. ಅವರು ಕೂಡ ದೇವಿಯ ಅಪ್ಪಣೆಯಂತೆ ಅಲ್ಲಿ ಆಲಯವನ್ನು ಯಥಾವಿಧಿಯಾಗಿ ಅವರ ಶಕ್ತಿಯಾನುಸಾರ ನಿರ್ಮಾಣ ಮಾಡುತ್ತಾರೆ. ಪೂಜಾ ಕೈಂಕರ್ಯಾದಿಗಳ ವ್ಯವಸ್ಥೆ ಕೂಡ ತಕ್ಕ ಮಟ್ಟಿಗೆ ನಡೀತದೆ. ಹೀಗೆ ನಡ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಆ ನಂತರ ಅಲ್ಲಿ ಹೆಚ್ಚು ಕಾಲ ತಮ್ಮ ಜೀವಿತಾವಧಿಯನ್ನು ಕಳೆದಿರ್ತಕ್ಕಂಥ ಕಮಲಮ್ಮನವರು ಬರ್ತಾರೆ. ಬಂದು ಕೆಲವು ದಿನ ಇದ್ದು ಹೊರಟು ಹೋಗ್ತಾರೆ. ಇದಾದ ನಂತರ ಅನೇಕ ವರ್ಷಗಳವರೆಗೆ ಅವರು ಮತ್ತೆ ಆ ಕ್ಷೇತ್ರಕ್ಕೆ ಬರೋದಿಲ್ಲ. ಪುನಃ ಕಮಲಮ್ಮ ಆ ತಾಯಿಯ ಪ್ರವೇಶ ಅಲ್ಲಿಗೆ ಆಗ್ತದೆ. ಈ ರೀತಿಯಾಗಿ ಬಂದಂತಹ ಕಮಲಮ್ಮನವರು ಕೆಲವು ಕಾಲ ಅಲ್ಲಿದ್ದು ಪುನಃ ಹೊರಟೋಗ್ತಾರೆ. ಅದಾದ ನಂತರದಲ್ಲಿ ಅನೇಕ ವರ್ಷಗಳ ನಂತರ ಪುನಃ ಮತ್ತೆ ಕ್ಷೇತ್ರಕ್ಕೆ ಬಂದು ಅಲ್ಲಿ ನೆಲೆಸ್ತಾರೆ. ಆ ತಾಯಿಯ ಸೇವೆ ಇತ್ಯಾದಿಗಳನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಸಹ ಹೋಗಿ ಅಲ್ಲಿರ್ತಕ್ಕಂಥ ಭಕ್ತರಿಗೆ ಅವರಿಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳ ಒಂದು ಪರಿಮಾರ್ಜನೆಗೋಸ್ಕರವಾಗಿ ಆ ಮಹಾಲಕ್ಷ್ಮಿಯ ಪ್ರಸಾದವನ್ನು ಮನೆ ಮನೆಗೂ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಾರೆ.
ನಾವೆಲ್ಲ ತುಂಬ ಪುಟ್ಟ ಮಕ್ಕಳು ಗುರುಗಳೇ. ನಮ್ಮ ಅಜ್ಜಿ ಹೇಳ್ತಾ ಇದ್ದಿದ್ದು ನೆನಪಿದೆ, ಕರ್ನಾಟಕದ ಹಲವು ಭಾಗಗಳಿಗೆ ಕಮಲಮ್ಮ ಅವರು ಸ್ವತಃ ಹೋಗಿ ಈ ತಾಯಿಯ ಮಹಿಮೆಯನ್ನ ತಿಳಿಸಿ ಎಲ್ಲರ ಮನೆಗೂ ಪ್ರಸಾದದ ರೂಪದಲ್ಲಿ ಬಳೆಗಳನ್ನ ಕೊಡ್ತಿದ್ರಂತೆ. ಮದುವೆ ಆಗಿಲ್ಲ ಅಥವಾ ಮಕ್ಕಳಾಗಿಲ್ಲ, ಮನೆಯಲ್ಲಿ ಸಂಪತ್ತು ಯಾಕೋ ಸೇರ್ತಿಲ್ಲ ಅನ್ನೋರಿಗೆ ಕೊಟ್ಟು ಹೋದ್ರೆ ಚಮತ್ಕಾರದ ರೀತಿಯಲ್ಲಿ ಆ ಮನೆಗೆ ಅಭಿವೃದ್ಧಿ ಆಗ್ತಿತ್ತು. ಅಂದ್ರೆ ಅವ್ರು ಬಂದು ಈ ರೀತಿಯ ಒಂದು ಕ್ಷೇ ಅವಾಗೆಲ್ಲ ಈ ರೀತಿ ಫೋನ್ಸು ಅದೆಲ್ಲ ಇರ್ಲಿಲ್ಲಲ್ಲ ಗುರುಗಳೇ, ಹೋಗಿ ಅವರೇ ಸ್ವತಃ ಒಬ್ಬ ಭಕ್ತೆ ಮನೆ ಮನೆಗೆ ಹೋಗಿ ಮಹಾಲಕ್ಷ್ಮಿಯ ಕಥೆಯನ್ನು ಹೇಳಿ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ವ್ರತಾಚರಣೆ ಮಾಡಿ ಅಂತ ತಿಳಿಸ್ಕೊಡ್ತಿದ್ರಂತೆ. ಅಂದ್ರೆ ಹಾ ಹೌದು ಹೌದು.
ಹಾಂ, ಇಲ್ಲೂ ಇವತ್ತು ಕೂಡ ಗೊರವನಹಳ್ಳಿ ಮಹಾಲಕ್ಷ್ಮಿ ವ್ರತ ಅಂತಲೇ ನಡೀತದೆ. ಸುಮಾರು ನಲವತ್ತೆಂಟು ದಿವಸಗಳ ಕಾಲ ನಿರಂತರವಾಗಿ ಮಹಾಲಕ್ಷ್ಮಿಯ ಒಂದು ವ್ರತ ಮಾಡ್ತಕ್ಕಂಥ ವಾಡಿಕೆ ಕೂಡ ಇದೆಯಲ್ಲ. ಹಾಗೆ ಆ ತಾಯಿಯ, ಆ ಕಮಲಮ್ಮನವರ ಒಂದು ದೈವಭಕ್ತಿಯ ಪ್ರತೀಕವಾಗಿ ಆಲಯ ನಿರ್ಮಾಣವಾಗಿದ್ದು ನಂತರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಸಿದ್ಧಿಯನ್ನು ಪಡ್ಕೊಳ್ತದೆ. ಯಾವುದೇ ಕ್ಷೇತ್ರವಾದರೂ ಅಷ್ಟೇ, ಏನಾಗ್ತದೆ ಅಂತಂದರೆ ಒಲುಮೆ ಮನ ನಿಂತೆಡಗೋ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಹೇಳಿದ ಹಾಗೆ, ಎಲ್ಲಿ ಹೆಚ್ಚು ದೇವತಾ ಸನ್ನಿಧಾನ ಅಂತಕ್ಕಂಥದ್ದು ಇರ್ತದೆ, ಎಲ್ಲಿ ಸಾನ್ನಿಧ್ಯ ಇರ್ತದೆ, ಕಾರುಣ್ಯ ಭಾವ ಅಂತ ಹೊಂದಿರತಕ್ಕಂಥ ದೇವತಾ ಬಿಂಬಗಳ ಶಕ್ತಿ ಅಂತಕ್ಕಂಥದ್ದು ಎಲ್ಲಿ ಸಂಚಯಿತವಾಗ್ತದೆ, ಅಲ್ಲಿಗೆ ಸಹಜವಾಗಿ ಜನರು ಹೋಗೋದು ಹೆಚ್ಚಾಗ್ತದೆ. ಜನರು ಹೋಗೋದು ಹೆಚ್ಚಾದ ಕೂಡಲೇ ಪ್ರಸಿದ್ಧಿ ತನ್ನಿಂತಾನೇ ಬರ್ತದೆ. ಈ ರೀತಿಯಾಗಿ ಆಗಿಬಿಟ್ಟು ಅತ್ಯಂತ ಪ್ರಸಿದ್ಧವಾಗಿ ಇವತ್ತು ಕೂಡ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಅಲ್ಲಿ ಆಲಯದ ನಿರ್ಮಾಣ ಆಗಿದೆ. ಆನಂತರ ಅನ್ನದಾಸೋಹ ನಡೀತದೆ, ಉತ್ಸವಾದಿಗಳು ನಡೀತದೆ. ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ವಿಶೇಷ ಪೂಜೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉತ್ಸವಗಳು, ವಾರ್ಷಿಕೋತ್ಸವಾದಿ ಎಲ್ಲ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇವತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ ಕ್ಷೇತ್ರ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿದೆ. ಬರೀ ಹೆಸರುವಾಸಿ ಪ್ರಸಿದ್ಧಿ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಸನ್ನಿಧಾನ ಜಾಗೃತವಾಗಿರ್ತಕ್ಕಂಥ ಒಂದು ಸ್ಥಳ. ಇದರ ಜೊತೆಯಲ್ಲಿ ಅಲ್ಲಿ ಹೋಗಿ ಬರ್ತಕ್ಕಂಥ, ಸೇವೆ ಮಾಡ್ತಕ್ಕಂಥ ಭಕ್ತಾದಿಗಳು ಕೂಡ ತಮ್ಮ ಎಲ್ಲ ರೀತಿಯ ಕಷ್ಟಗಳನ್ನು, ದರಿದ್ರ ಅಂತಕ್ಕಂಥದ್ದು ದಶವಿಧ ದಾರಿದ್ರ್ಯ ಅಂತ ಹೇಳುತ್ತೆ ಶಾಸ್ತ್ರ. ಹತ್ತು ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ದಾರಿದ್ರ್ಯ ಪ್ರಾಪ್ತಿ ಆಗ್ತದೆ. ಅದರಲ್ಲಿ ಋಣ, ರೋಗ, ಶತ್ರು, ದ ಬಡತನ, ಆಮೇಲೆ ಪಾಪಾದಿ ದೋಷಗಳು, ಅಪಸ್ಮಾರಾದಿ ದುಷ್ಟ ರೋಗಗಳು, ಹಸಿವು, ಹಾಗೆಯೇ ಜನರ ಮಧ್ಯದಲ್ಲಿ ಒಂದು ಮನಸ್ತಾಪ, ಭಯ, ದುಃಖ, ಈ ಒಟ್ಟು ಹತ್ತು ರೀತಿಯಾಗಿರ್ತಕ್ಕಂಥ ದರಿದ್ರ ಅಂತಕ್ಕಂಥದ್ದು ಮನುಷ್ಯನಿಗಿರ್ತದೆ. ದರಿದ್ರ ಅಂತ ಅಂದ್ಕೂಡಲೇ ಕೇವಲ ದುಡ್ಡಿನ ಬಡತನ ಒಂದೇ ದರಿದ್ರ ಅಲ್ಲ. ಹಾಗಾಗಿ ಎಲ್ಲ ರೀತಿಯ ದಾರಿದ್ರ್ಯಗಳನ್ನು ನಾಶ ಮಾಡ್ತಕ್ಕಂಥ ಸಾಮರ್ಥ್ಯ ಕೇವಲ ದೇವತಾ ಶಕ್ತಿಗಿರ್ತಕ್ಕಂಥದ್ದು. ಎಲ್ಲಿ ದೇವತಾ ಶಕ್ತಿ ಅಥವಾ ಒಂದು ಚೈತನ್ಯ ಅಂತಕ್ಕಂಥದ್ದು ಜಾಗೃತವಾಗಿರ್ತದೆ ಒಂದು ಕ್ಷೇತ್ರದಲ್ಲಿ, ಅಂತಹ ಕ್ಷೇತ್ರದಲ್ಲಿ ಮಾತ್ರವೇ ಈ ಒಂದು ಅನುಗ್ರಹವನ್ನು ಹೊಂದತಕ್ಕಂಥ ಅವಕಾಶ ನಮಗಿರುತ್ತೆ. ಆಗ ನಾವೇನು ಮಾಡಬೇಕು ಅಂತಂದರೆ ಅಂತಹ ಕ್ಷೇತ್ರಗಳಿಗೆ ಹೋಗಿ ಎಲ್ಲಿ ಆ ಒಂದು ವೈಬ್ರೇಷನ್ ಅಂತ ಏನು ಹೇಳ್ತಾರೆ, ದೇವತಾ ಶಕ್ತಿಯ ತರಂಗಗಳಿರ್ತಕ್ಕಂಥ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸೇವಾದಿಗಳನ್ನು ಸಲ್ಲಿಸಿ ಬಂದ ಪಕ್ಷದಲ್ಲಿ ಸಾಕಷ್ಟು ನಮ್ಮ ದಾರಿದ್ರ್ಯಗಳು ಪರಿಹಾರವಾಗ್ತದೆ. ಇದಕ್ಕೆ ಒಂದು ನಿದರ್ಶನವಾಗಿರ್ತಕ್ಕಂತಹ ಕ್ಷೇತ್ರ ನಮ್ಮ ಗೊರವನಹಳ್ಳಿ ಮಹಾಲಕ್ಷ್ಮಿ ಕ್ಷೇತ್ರ.
ಬಹಳ ವಿಶೇಷವಾದ ಕ್ಷೇತ್ರವನ್ನು ನೆನಪಿಸಿದ್ದೀರಾ. ಅದು ಶುಕ್ರವಾರ ಗುರುಗಳೇ.
ಹೌದು.
ವೀಕ್ಷಕರೇ, ನಿಜಕ್ಕೂ ಓರ್ವ ಭಕ್ತೆಯಿಂದ ನಾನಿಲ್ಲಿದ್ದೀನಿ ಅಂತ ಮನೆ ಮನೆಗೂ ಮಹಾಲಕ್ಷ್ಮಿ ವಿಚಾರವನ್ನ ಮುಟ್ಸಿದ್ದು ಪವಾಡವೇ ಸರಿ. ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಹೋಗದೇ ಇರುವಂತಹ ಕನ್ನಡಿಗರೇ ಇಲ್ಲ, ಮಹಾಲಕ್ಷ್ಮಿಯ ಭಕ್ತರೇ ಇಲ್ಲ ಅಂತಾನೇ ಹೇಳ್ಬಹುದು ಅಲ್ವಾ? ಗುರುಗಳೇ, ಕ್ಷೇತ್ರ ಮಹಿಮೆಯಲ್ಲಿ ಇವತ್ತೇನು ತಿಳಿಸ್ತಾ ಇದ್ದೀರಾ?
ಹ್ಞೂ ಕ್ಷೇತ್ರ ಮಹಿಮೆಯಲ್ಲಿ ಇವತ್ತು ಒಂದು ಅದ್ಭುತವಾದಂತಹ ಸನ್ನಿಧಾನದ ಕಡೆ ಗಮನ ಹರಿಸೋಣ. ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ದೀವಿ ನಮ್ಮ ಜನರನ್ನು ಮಾತಿನಲ್ಲಿ, ಗೊರವನಹಳ್ಳಿ ಇತ್ಯಾದಿ ಬೇರೆ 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 ಬೇರೆ. ಇವತ್ತು ಪುನಃ ಬೆಂಗಳೂರಿಗೆ ಕರ್ಕೊಂಬರೋಣ. ಈ ಬೆಂಗಳೂರು ಒಂದು ಕಾಲದಲ್ಲಿ ಮೂರ್ನಾಲ್ಕು ನದಿಗಳನ್ನು ಹೊಂದಿತ್ತು. ಅದರಲ್ಲಿ ಎರಡು ನದಿಗಳು ಪ್ರಧಾನವಾಗಿದ್ದಿದ್ದು, ಒಂದು ಪಶ್ಚಿಮ ವಾಹಿನಿ ಅಂತಕ್ಕಂಥ ನದಿ, ಮತ್ತೊಂದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವೃಷಭಾವತಿ ಅಂತಕ್ಕಂಥ ನದಿ.
ಎಷ್ಟು ಅದ್ಭುತವಾಗಿ ಹಾಳು ಮಾಡಿದ್ದೀವಿ ನಾವು ಅದನ್ನು.
ಅಲ್ವಾ? ಹಾಳು ಮಾಡೋದ್ರಲ್ಲಿ ನಾವು ಎಕ್ಸ್ಪರ್ಟ್ ಬಿಡಿ, ಅದರಲ್ಲೇನು ಮಾತೇ ಇಲ್ಲ. ಇವತ್ತು ವೃಷಭಾವತಿ ಏನಾಗಿದೆ ಅಂದರೆ ಅಲ್ಲಿ ಹೋದರೂ ಮೂಗು ಬಿಡೋಕ್ಕಾಗೋದಿಲ್ಲ, ಮೂಗು ಮುಚ್ಕೋಬೇಕಾದ ಪ್ರಸಂಗ, ಮಾಸ್ಕ್ ಕೂಡ ಕೆಲಸ ಮಾಡೋದಿಲ್ಲ, ಅಷ್ಟು ಅದ್ಭುತವಾಗಿ ಇಟ್ಕೊಂಡಿದ್ದೀವಿ. ಆ ವೃಷಭಾವತಿ ಮತ್ತು ಪಶ್ಚಿಮ ವಾಹಿನಿ ಎರಡು ನದಿಗಳ ಸಂಗಮ ಸ್ಥಾನವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಒಂದು ಕಾಲದಲ್ಲಿ ಇತ್ತು ಇಲ್ಲಿ. ಇವತ್ತು ಕ್ಷೇತ್ರ ಇದೆ, ಆ ಒಂದು ಪಾವಿತ್ರ್ಯತೆಯನ್ನು ನಾವು ಉಳಿಸ್ಕೊಂಡಿಲ್ಲ. ಅನೇಕ ಪುಣ್ಯಕ್ಷೇತ್ರಗಳನ್ನು ನಾವು ಹೀಗೆ ಹಾಳು ಮಾಡ್ಕೊಳ್ತಾ ಬಂದಿದ್ದೇವೆ. ಮುಂದೇನಾಗ್ತದೆಯೋ ಭಗವಂತನಿಗೆ ಗೊತ್ತು. ಈಗಲಾದರೂ ಎಚ್ಚೆತ್ಕೊಂಡು ಸರಿ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನಮ್ಮ ಮುಂದಿನ ಒಂದು ಪೀಳಿಗೆಗೆ ಅದನ್ನು ಉಳಿಸುವಂಥ ಪ್ರಯತ್ನ ಮಾಡ್ಬೋದು. ಅದಿಲ್ಲ ಅಂತ ಇತ್ತಂತೆ ಹೀಗೆ ಆಗುವಂಥ ಪ್ರಸಂಗ ಬರಬಹುದು ಮುಂದೆ, ಗೊತ್ತಿಲ್ಲ, ನೋಡೋಣ. ಆದಷ್ಟು ಭಗವಂತ ಅದಕ್ಕೊಂದು ಅವಕಾಶ ಮಾಡಿಕೊಡಲಿ ಅಂತ ಹೇಳಿ ಅವನು ಕೇಳ್ತಾ ಅವನ ವಿಚಾರವನ್ನು ನೋಡೋಣ. ಹದಿನಾಲ್ಕು ಹದಿನೈದನೇ ಶತಮಾನದ ಆರಂಭದ ಒಂದು ಕ್ಷೇತ್ರ. ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಅಲ್ಲಿಗೆ? ಆರುನೂರು ವರ್ಷಗಳ ಹಿಂದಿನ ಕ್ಷೇತ್ರ. ಅದಕ್ಕಿಂತ ಹೆಚ್ಚು ವರ್ಷಗಳ ಹಳೆಯ ಒಂದು ಆಂಜನೇಯನ ಕ್ಷೇತ್ರ ಇದು. ನಮ್ಮ ಜನರಿಗೆಲ್ಲ ಗೊತ್ತಿದೆ, ಆದರೂ ಎಲ್ಲಿರ್ಬೋದು ಅಂತ ಒಂದು ತಲೆ ಒಳಗೆ ಹುಳ ಬಿಟ್ಕೊಳ್ತಾ ಇರ್ತಾರೆ ಇಷ್ಟೊತ್ತಿಗೆ, ಗೊತ್ತಾಗ್ತದೆ ಮುಂದೆ. ಈ ಕ್ಷೇತ್ರದಲ್ಲಿ ಬಹಳ ವಿಶೇಷ ಏನಪ್ಪ ಅಂತಂದರೆ, ನಾವು ಅನೇಕ ಕ್ಷೇತ್ರಗಳಲ್ಲಿ ನೋಡ್ತೇವೆ ಆಂಜನೇಯನಿಗೆ ಗದೆ ಇರ್ತಕ್ಕಂಥದ್ದು. ಇಲ್ಲಿ ಆಂಜನೇಯನಿಗೆ ಗದೆ ಇಲ್ಲ. ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಆಂಜನೇಯನ ಬಿಂಬದಲ್ಲಿ ಮೀಸೆ ಇರ್ತಕ್ಕಂಥದ್ದು ಬಹಳ ಅಪರೂಪ. ಇಲ್ಲಿರ್ತಕ್ಕಂತಹ ಆಂಜನೇಯನ ವಿಗ್ರಹದಲ್ಲಿ ಮೀಸೆ ಕೂಡ ಇದೆ, ಬಾಲದಲ್ಲಿ ಗಂಟೆ ಇದೆ, ಎದುರುಮುಖಿಯಾಗಿ ಯಾತುರ್ಮುಖಿ ಅಂತೇಳಿ ಹೇಳ್ತಕ್ಕಂಥದ್ದು, ಆ ಮುಖಿಯಾಗಿ ನಿಂತಿರ್ತಕ್ಕಂತಹ ಆಂಜನೇಯ, ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಕ್ಕಂತಹ ಆಂಜನೇಯ, ಬಹಳ ಅದ್ಭುತವಾಗಿರತಕ್ಕಂಥ ಒಂದು ಬಿಂಬ ಇದು, ವಿಗ್ರಹ.
ವ್ಯಾಸ ಮುನಿಗಳು ಅಂತ ಹೇಳ್ತಕ್ಕಂಥವರು ವೈಷ್ಣವ ಪರಂಪರೆಯಲ್ಲಿ ಬರ್ತಕ್ಕಂತಹ ಯತಿಗಳವರು. ಸಂತರು ಹೌದು, ಸಾಧಕರು ಹೌದು, ತಪಸ್ವಿಗಳು ಹೌದು, ಮಹಾತ್ಮರು ಹೌದು, ಮಹಂತರು ಹೌದು. ಅಂತಹ ಒಬ್ಬ ಯತಿಗಳಿಂದ ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಬಿಂಬದ ಸನ್ನಿಧಾನ ಅದು. ಅಲ್ಲಿ ಇದ್ದಂತಹ ವೃಷಭಾವತಿ ಮತ್ತು ಪಶ್ಚಿಮವಾಹಿನಿ ನದಿ ನದಿ ಸಂಗಮದ ಒಂದು ಜಾಗದಲ್ಲಿ ಈ ಒಂದು ಸ್ಥಾನದಲ್ಲಿ ದೇವತಾ ಬಿಂಬ ಆಂಜನೇಯನ ಒಂದು ವಿಗ್ರಹ ಸ್ಥಾಪನೆ ಆಯಿತು. ಆ ವಿಗ್ರಹಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಗುಡಿ ಇತ್ಯಾದಿಗಳು ಇರಲಿಲ್ಲ. ಬಯಲಿನಲ್ಲಿ ಆರಂಭದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವನಿಗೆ ಬಯಲಿನ ಆಂಜನೇಯ, ಯಾವಾಗಲೂ ಗಾಳಿಯಲ್ಲಿಯೇ ಇರ್ತಕ್ಕಂಥದ್ದಾದ್ದರಿಂದ ಅಂದಾಜಾಗುತ್ತೆ. ಇಷ್ಟೊತ್ತಿಗಾಗಲಿ ಜನರಿಗೆ ಸ್ವಲ್ಪ ಅಂದಾಜಾಗಿರುತ್ತೆ ಯಾವ ದೇವಸ್ಥಾನ ಅಂಥೇಳಿ. ಗಾಳಿ ಆಂಜನೇಯ ಅಂತ ಕೂಡ ಅವನಿಗೆ ಇವತ್ತೂ ಕೂಡ ಜನ ಕರೀತಕ್ಕಂಥದ್ದು. ಮೈಸೂರು ರೋಡ್ನಲ್ಲಿದೆ, ನಮ್ಮ ಜನರಿಗೆಲ್ಲ ಗೊತ್ತಿದೆ ಕೂಡ ಅನೇಕರಿಗೆ ಗಾಳಿ ಆಂಜನೇಯನ ದೇವಸ್ಥಾನ. ಈ ಸನ್ನಿಧಾನದ ವಿಶೇಷ ಏನು? ಈ ಗಾಳಿ ಅಂತಕ್ಕಂಥದ್ದನ್ನು ಕೇವಲ ನಾವು ಒಂದು ದೃಷ್ಟಿಯಲ್ಲಿ ನೋಡ್ಲಿಕ್ಕೆ ಬರಲ್ಲ. ಅವನು ಬಯಲಿನಲ್ಲಿದ್ದಾನೆ, ಗಾಳಿ ಬೀಸತ್ತೆ, ಹಾಗಾಗಿ ಗಾಳಿ ಆಂಜನೇಯ. ಎರಡನೇದು ಯಾವುದು ಅಂತಂದರೆ, ಗಾಳಿ ಅಂತಂದರೆ ವಾಯು, ವಾಯುದೇವರ ಅಂಶಾವತಾರಿಯಾಗಿರ್ತಕ್ಕಂಥವನು ಅಥವಾ ವಾಯುದೇವರ ರೂಪ, ಪ್ರಾಣರೂಪವಾಗಿರ್ತಕ್ಕಂಥವನು ವಾಯುಪುತ್ರ.
ವಾಯುಪುತ್ರ.
ಹಾಗಾಗಿ ಗಾಳಿ ಆಂಜನೇಯ. ಮತ್ತು ಮೂರನೇದು ಚೋರಾದಿ ದುಷ್ಟ ಭಯನಾಶನಂ ಅಂತ.
ಹ್ಮ್
ಕಳ್ಳರು ಅಥವಾ ಭೂತ ಪ್ರೇತಾದಿಗಳು, ದುಷ್ಟರು ಮೊದಲಾಗಿರ್ತಕ್ಕಂಥದ್ದು. ಗಾಳಿ ಅಂತೇಳಿ ಅನೇಕರು ಹೇಳ್ತಾರಲ್ಲ, ಗಾಳಿ ಸಂಚಾರ ಏನಾಗಿದೆ, ಅದು ಗಾಳಿ ಸೋಂಕ, ಗಾಳಿ ಬಡಿದಿದೆ, ಗಾಳಿ ಸೋಂಕಾಗಿದೆ ಇತ್ಯಾದಿಗಳೆಲ್ಲ ಹೇಳ್ತಾರಲ್ಲ, ಆ ಗಾಳಿಯನ್ನು ಕೂಡ ಇವನು ನಿವಾರಣೆ ಮಾಡ್ತಕ್ಕಂಥವನು.
ಗಾಳಿ ಬಡ್ದಿದೆ.
ಹಾಗಾಗಿಯೂ ಕೂಡ ಇವನು ಗಾಳಿ ಆಂಜನೇಯ. ಆಂಜನೇಯ ಎಲ್ಲ ಕ್ಷೇತ್ರದಲ್ಲೂ ಇರ್ತಕ್ಕಂಥವನು ಗಾಳಿ ಆಂಜನೇಯನೇ. ಇದನ್ನು ನಾವು ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಇಲ್ಲಿ ಯಾಕೆ ಅದು ಅಂತಂದರೆ ಬಯಲಿನಲ್ಲಿದ್ದಂತಹ ಆಂಜನೇಯ.
ಒಂದು ಐತಿಹ್ಯ ಇರೋದೇನೆಂದರೆ ಗಾಳಿಯಲ್ಲೇ ಇದ್ದ ಅವನು ಅಂತ ಕೂಡ ಹೇಳಲಾಗತ್ತಲ್ವ ಗುರುಗಳೇ?
ಹೌದು ಹೌದು, ಗಾಳಿಯಲ್ಲೇ ಇದ್ದ ಅಂತಂದರೆ ನಾವು ಚೂರು ಯೋಚನೆ ಮಾಡಬೇಕು. ಯಾವ ಒಂದು ಭೂಮಿಯ ಸ್ಪರ್ಶವಿಲ್ಲದೆ ಅಂತರದಲ್ಲಿಲ್ಲದಿದೆಯಲ್ಲ, ಆ ಒಂದು ಸಾಧನೆ ಮಾಡಿರ್ತಕ್ಕಂಥವರಿಗೆ ಮಾತ್ರ ಸಾಧ್ಯ. ಪ್ರಾಣಾಯಾಮ ಅಂತಕ್ಕಂಥ ಒಂದು ಕ್ರಮ ಇದೆ. ಅನೇಕರಿಗೆ ಅದ್ರ ಬಗ್ಗೆ ಹೆಸರು ಮಾತ್ರ ಕೇಳಿರ್ತಾರೆ. ಪ್ರಾಣಾಯಾಮದಲ್ಲಿ ಅನೇಕ ವಿಧಿಗಳಿದೆ. ಕೆಲವು ವಿಧಿಗಳನ್ನು ನಾವು ಅನುಷ್ಠಾನ ಮಾಡಿದ್ರೆ, ಆಚರಣೆ ಮಾಡಿ ಸಿದ್ಧಿ ಮಾಡಿಕೊಂಡ್ರೆ ನಮ್ಮ ಶರೀರವನ್ನು ಹತ್ತಿಗಿಂತ ಹಗುರ ಮಾಡ್ಬೋದು. ನಾವು ಕೂಡ ಗಾಳಿಯಲ್ಲಿ ತೇಲ್ಬೋದು.
ಹ್ಮ್
ಹಿಂದೆಲ್ಲ ದೊಡ್ಡ ದೊಡ್ಡ ಸಾಧಕರುಗಳು ಆ ಆಕಾಶ ಮಾರ್ಗದಲ್ಲಿ, ಶಂಕರಾಚಾರ್ಯರ ಕಥೆಯಲ್ಲಿ ಕೇಳ್ತೇವೆ ನಾವು.
ಹೌದು.
ಆಕಾಶ ಮಾರ್ಗದಲ್ಲಿ ಅವರು ಬದ್ರಿಕಾಶ್ರಮಕ್ಕೆ ಹೋದರು, ಅಲ್ಲಿಂದ ಇಡೀ ದೇಶ ಸಂಚಾರವನ್ನು ಮಾಡಿದ್ರೆಲ್ಲ ಬರ್ತದೆಯಲ್ಲ. ಹೇಗೆ ಅಂತಂದರೆ ಅದು ಒಂದು ಸಿದ್ಧಿ, ಯೋಗ ಸಿದ್ಧಿಯಿಂದ ಸಾಧ್ಯ.
ಸುತ್ತೂರಿನ ಹಿಂದಿನ ಶ್ರೀಗಳು ಅವರು ನೀರಿನ ಮೇಲೆ ನಡೀತಾ ಇದ್ರು ಅಂತ ಹೇಳಲಾಗತ್ತೆ.
ಹ್ಞೂ ನಡೀತಿದ್ರು ಅಂಥೇಳಿ ಆ ಒಂದು ಸಾಧನೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಕೇವಲ ಸಾಧನೆ ಅಲ್ಲಿ ಸ್ಥಾಪಿಸಿರ್ತಕ್ಕಂಥ ವ್ಯಕ್ತಿ ಏನಿರ್ತಾರೆ ಅವರು ಮಹಾತ್ಮರಾಗಿರಬೇಕು. ಯಾವುದೇ ಕ್ಷೇತ್ರ ಒಂದು ಸಿದ್ಧಿಯನ್ನು ಪಡಿಬೇಕು ಅಥವಾ ಆ ಭೂಮಿಯಲ್ಲಿ ಆ ಒಂದು ಜಿಯೋಗ್ರಫಿಕಲ್ ಎನರ್ಜಿ ಅಂತ ಹೇಳ್ತೀವಲ್ಲ ನಾವು, ಆ ಭೌಗೋಳಿಕವಾಗಿರ್ತಕ್ಕಂತಹ ದೇವತಾ ಚೈತನ್ಯ ಇದ್ದಲ್ಲಿ ಮಾತ್ರವೇ ಆ ಒಂದು ತತ್ವ ಅಂತಕ್ಕಂಥದ್ದು ಅಲ್ಲಿ ನೆಲೆ ನಿಲ್ಲೋದು. ಅದಿಲ್ಲ ಅಂದರೆ ಯಾವುದೇ ತತ್ವ ಎಲ್ಲೂ ನೆಲೆ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಆಂಜನೇಯನ ತತ್ವ ನೆಲೆ ನಿಂತಿದೆ. ಅಲ್ಲಿ ಇವತ್ತಿಗೂ ಕೂಡ ಎಷ್ಟು ವರ್ಷ ಆಯಿತು, ಸಾವಿರದ ನಾಲ್ಕು ನೂರನೇ ಇಸ್ವಿ ಅಂತ ಒಂದು ಅಂದಾಜು ಹಿಡಿದ್ರೆ ಹಿಂದೆ ಮುಂದೆ, ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ಸುಮಾರು ಆರುನೂರು ವರ್ಷಕ್ಕಿಂತ ಹೆಚ್ಚು ಕಾಲ ಆಯಿತು. ಆರುನೂರು ವರ್ಷಕ್ಕಿಂತಲೂ ಹೆಚ್ಚು ಕಾಲದಿಂದಲೂ ಕೂಡ ಆರಾಧನೆ ನಡೀತಾ ಇದೆ. ಅಲ್ಲಿ ಭಕ್ತರು ಹೋಗ್ತಿದ್ದಾರೆ, ಇವತ್ತಿಗೂ ಸನ್ನಿಧಾನ ಇದೆ, ಭಕ್ತರ ಇಷ್ಟಾರ್ಥಗಳು ಈಡೇರ್ತಾ ಇದೆ. ಇವೆಲ್ಲವೂ ಇದೆ ಅಂತಂದರೆ ಅಲ್ಲಿ ದೇವತಾ ಚೈತನ್ಯ ಉಂಟು ಅನ್ನೋದಕ್ಕೆ ಸಾಕ್ಷಿ. ಅದಿಲ್ಲ ಅಂತಂದರೆ ಬೇಕಾದಷ್ಟು ದೇವಸ್ಥಾನಗಳನ್ನು ನಾವು ಭಾರತೀಯರು ಇವತ್ತು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೇವೆ, ನಮ್ಮದಾಗಿರ್ತಕ್ಕಂಥ ದುರ್ಬುದ್ಧಿಯಿಂದಲೋ ಅಥವಾ ಸೋಮಾರಿತನದಿಂದಲೋ, ಒಟ್ಟಾರೆ ನೆಗ್ಲಿಜೆನ್ಸಿ ಅಂತ ಹೇಳ್ತಾರೆ, ಅಜ್ಞಾನ ಇತ್ಯಾದಿಗಳಿಂದಾಗಿ ನಾವು ಆಲ್ರೆಡಿ ಅನೇಕ ಕ್ಷೇತ್ರಗಳನ್ನು ಕಳ್ಕೊಂಡಿದ್ದೇವೆ. ಈ ಥರದ ಕೆಲವು ಸನ್ನಿಧಾನ ಇರತಕ್ಕಂತಹ ಕ್ಷೇತ್ರಗಳನ್ನಾದರೂ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ನಮ್ಮ ಮುಂದಿನ ಪೀಳಿಗೆಯವರಿಗೆ ಉಳಿಸ್ಬೇಕು. ಮೊದಲು ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ಪ್ರಯತ್ನಗಳನ್ನು ಮಾಡಬೇಕು ಅನ್ನುವಂಥದ್ದು ತಲೆಯಲ್ಲಿ ಇಟ್ಕೊಳ್ಳೋಣ. ಇನ್ನು ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಗಾಳಿ ಮೂರು ರೀತಿಯಲ್ಲಿ ನಾವು ಗಮನಿಸಬೇಕು. ಅವನು ಅಂತರದಲ್ಲಿ ನಿಂತಿತ್ತು, ವಿಗ್ರಹ ಈಗ ಪ್ರತಿಷ್ಠಾಪನೆ ಆಗಿದೆ ಇತ್ಯಾದಿಗಳೆಲ್ಲ ಒಂದು ತಾತ್ವಿಕವಾದ ಸೈಡಲ್ಲಿ ಇರಲಿ. ಎರಡು ಗಾಳಿಗಳನ್ನು ನೋಡಬೇಕು. ಮೊದಲನೇದು ಪ್ರಾಣ. ಪ್ರಾಣ ಅಂತಂದರೆ ಪ್ರಾಣವಾಯು ಅಂತ ಅರ್ಥ. ಎರಡನೇದು ಗಾಳಿ ಅಂತಂದರೆ ದುಷ್ಟಶಕ್ತಿಗಳು ಅಂತ ಅರ್ಥ. ಎರಡು ವಿಚಾರದಲ್ಲಿ ಯಾವಾಗ ನಮ್ಮ ಒಳಗಿನ ಪ್ರಾಣವಾಯು ಅನ್ನೋ ಅಂತಕ್ಕಂಥದ್ದು ಚೈತನ್ಯಪೂರಿತವಾಗ್ತದೆ, ಪ್ರಾಣಿಕ್ ಎನರ್ಜಿ ಅಂತ ಕೂಡ ಅದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಯಾವಾಗ ನಮ್ಮ ಒಳಗಿನ ಪ್ರಾಣವಾಯು ಚೈತನ್ಯ ಅಂತಕ್ಕಂಥದ್ದು ತೇಜಃಪುಂಜವಾಗ್ತದೆ, ಶಕ್ತಿಶಾಲಿ ಆಗ್ತದೆ, ಆವಾಗ ಈ ಹೊರಗಿನ ಗಾಳಿಗಳು ನಮ್ಮ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನು ಮಾಡೋದಿಲ್ಲ, ಆತಂಕವನ್ನು ತೊಂದರೆಯನ್ನು ಕೊಡೋದಿಲ್ಲ. ಹಾಗಾಗಿ ಈ ಒಂದು ಆರಾಧನೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಆಂಜನೇಯನ ಆರಾಧನೆ, ಇದು ವಾಯುತತ್ವದ ಆರಾಧನೆ. ವಾಯುತತ್ವ ನಮ್ಮ ಶರೀರದಲ್ಲಿ ಐದು ರೀತಿಯ ವಾಯುತತ್ವ, ಐದು ರೀತಿಯ ಅಂತಸ್ತತ್ವ ಅಂತಕ್ಕಂಥದ್ದಿದೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥ ಐದು ರೀತಿಯ ವಾಯುತತ್ವ ಇದ್ದರೆ, ಇದರ ಜೊತೆಯಲ್ಲಿ ನಾಗಕೂರ್ಮ, ಕೃಕಲ, ದೇವತ ದೇವದತ್ತ, ಧನಂಜಯ ಅಂತಕ್ಕಂಥ ಐದು ಅಂತಸ್ತತ್ವ ಕೂಡ ಉಂಟು, ಅಥವಾ ಉಪಪ್ರಾಣಗಳು ಅಂತ ಹೇಳ್ತಾರೆ. ಇವೆಲ್ಲವನ್ನೂ ಕೂಡ ಪ್ರತಿನಿಧಿಸ್ತಕ್ಕಂಥವನು. ರಾಮಾಯಣದಲ್ಲಿ ನಾವು ರಾಮನ ಕಥೆಯನ್ನು ಕೇಳುವಾಗ ಆಂಜನೇಯನ ವಿಚಾರ ಬರ್ತದೆಯಲ್ಲ, ಅದು ಕೇವಲ ಆ ಕಥೆಯನ್ನು ಕಥಾರೂಪವಾಗಿ ಅಷ್ಟೇ ತಗೊಳ್ಳದೆ ಒಳಗಡೆ ಇಳಿಬೇಕು ನಾವು. ಅಧ್ಯಾತ್ಮ ರಾಮಾಯಣ ಅಂತಕ್ಕಂಥ ಗ್ರಂಥದಲ್ಲಿ ಇದರ ವಿವರಣೆಯನ್ನು ಬಹಳ ಅದ್ಭುತವಾಗಿ ಕೊಡ್ತಾರೆ. ಹಾಗೆ ನಮ್ಮ ಅನೇಕ ರೀತಿಯ ಹಿಂಸೆಗಳನ್ನು, ಗಾಳಿಯಿಂದ ಉಂಟಾಗ್ತಕ್ಕಂಥದ್ದು ಶರೀರದಲ್ಲಿ ಬೇಕಾದಷ್ಟು ರೀತಿಯ ಸಮಸ್ಯೆಗಳು ನಾವು ಹೊಂದಲಿಕ್ಕೆ ಸಾಧ್ಯತೆಗಳಿರ್ತದೆ. ಗಾಳಿಯ ಸೋಂಕಿನಿಂದ, ನೆಗೆಟಿವ್ ವೈಬ್ರೇಷನ್ಗಳಿಂದ, ಅಥವಾ ಈ ಕೃತ್ರಿಮಾದಿ ಬಾಧೆಗಳಿಂದ ಇರಬಹುದು, ಆಭಿಚಾರಿಕವಾದ್ದಿರಬಹುದು, ಅಥವಾ ಕೆಲವು ಜಾಗದಲ್ಲಿ ಇದ್ದಂತಹ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಲ್ಲ, ಆ ಒಂದು ಋಣಾತ್ಮಕ ಶಕ್ತಿಗಳಿಂದ ಕೂಡ ನಮ್ಮ ಮೇಲೆ ಆಗಬಹುದಾಗಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನು, ಎಷ್ಟೋ ತೊಂದರೆಗಳನ್ನು ಈ ಒಂದು ಕ್ಷೇತ್ರದಲ್ಲಿ ಅನುಗ್ರಹ ಪಡ್ಕೊಳ್ಳೋದ್ರ ಮುಖಾಂತರ, ಆರಾಧನೆಯನ್ನು ಮಾಡೋದ್ರ ಮುಖಾಂತರವಾಗಿ ನಾವು ಹೊಂದಿ ಸುಖವನ್ನು ಕಾಣಲಿಕ್ಕೆ ಅವಕಾಶ ಉಂಟು.
ಗಾಳಿ ಆಂಜನೇಯ ಅಂದ ಕೂಡಲೇ ನಾವು ಕೂಡ ಈ ಒಂದು ಪದ್ಧತಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಗುರುಗಳೇ. ಏನಂದರೆ ಮಕ್ಕಳಿಗೆ ಎಷ್ಟೇ ಹಾಸ್ಪಿಟಲ್ಗೆ ಹೋಗಿ ತೋರಿಸಿದ್ರು ಜ್ವರ ಇಳಿತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಒಂದು ತಾಯ್ತ ಹಾಕ್ಸ್ಕೊಂಬಂದರೆ ಸಾಕು.
ಹೌದು, ನಿಜ, ಸತ್ಯ.
ಮಕ್ಕಳು ಬೆಚ್ಚಿದ್ರೆ ಅಥವಾ ಜ್ವರ ಬರ್ತಿದೆ, ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಕಾಡ್ತಿದೆ ಅಂತ ಹೇಳಿದ್ರೆ ಒಂದು ತಾಯ್ತ ರಾಮಬಾಣ. ಜೊತೆಗೆ ಎಲ್ಲ ಕಡೆ ನಾವು ಮುಖಕ್ಕೆ ಮಾತ್ರ ಸಿಂಧೂರವನ್ನು ಹಾಕೋದು, ಅಂದರೆ ಕೇಸರಿಯನ್ನು ಬಳಿಯೋದು ನೋಡಿರ್ತೀವಿ.
ಹೌದು, ಇಲ್ಲಿ ಸಂಪೂರ್ಣ ವಿಗ್ರಹಕ್ಕೆ ಗುರುವಾರ ಗುರುವಾರ.
ಇಲ್ಲಿ ಗುರುವಾರದಂದು ಇಡೀ ಬಾಡಿಗೆ ಹಾಕ್ತಾರೆ.
ಹೌದು,
ಅದನ್ನು ಪ್ರಸಾದ ರೂಪದಲ್ಲಿ ಮನೆಗೆ ತಂದು ಇಟ್ಕೊಂಡು ಮಕ್ಕಳಿಗೆ ಹಚ್ಚಿ ಸ್ಕೂಲ್ಗೋ ಆಚೆಗೋ ಕಳಿಸಿದ್ರೆ ಯಾವುದೇ ಒಂದು ನೆಗೆಟಿವ್ ವೈಬ್ರೇಷನ್ ಮಕ್ಕಳ ಹತ್ರ ಬರೋದಿಲ್ಲ ಅಂತ ಬಲವಾಗಿ ನಂಬಿರುವಂಥ ನಮ್ಮಂಥ ಭಕ್ತರು ಬಹಳಷ್ಟು ಜನ ಇದ್ದಾರೆ.
ನಿಜ ನಿಜ.
ಖಂಡಿತ ಅದು ನಡೀತಾ ಇದೆ. ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿಯ ಕುರಿತಾಗಿ ತಾವೇನು ಹೇಳ್ತಾ ಇದ್ರಿ, ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ಯಾವೆಲ್ಲ ದೋಷಗಳನ್ನು ಕಳ್ಕೊಂಡು ಬರಬಹುದು ಅಂತ ತಿಳಿಸಿ, ಜೊತೆಗೆ ಅಲ್ಲಿ ಬಳೆಗಳು ಬಹಳನೇ ವಿಶೇಷ.
ಹ್ಞೂ ಹ್ಞೂ
ನಾನಾಗಲೇ ತಿಳಿಸಿದ ಹಾಗೆ ಕಮಲಮ್ಮ ಅವರು ಮನೆ ಮನೆಗೆ ಬಂದರೂ ಕೂಡ ಬಳೆಯನ್ನು ತೆಗೆದುಕೊಂಡು ಬಂದು ಕೊಡ್ತಿದ್ರಂತೆ. ವಾಪಸ್ ಹಾಗೆ ಪಡೆದುಕೊಂಡಂತಹ ಬಳೆಗಳು ಮತ್ತೆ ನಮ್ಮ ಏನು ಕೆಲಸ ಆಗತ್ತೆ, ಕೆಲವರು ಬಳೆಗಳನ್ನೇ ವಾಪಸ್ಸು ಸಮರ್ಪಿಸ್ತಾರೆ ಅಂತ ಕೂಡ ಕೇಳಿದ್ದೀವಿ.
ಹ್ಞೂ ಮುಖ್ಯವಾಗಿ ನಾವು ಅಲ್ಲಿ ಆರಾಧನೆ ಆಗ್ತಕ್ಕಂಥ ತತ್ವದ ಬಗ್ಗೆ ಗಮನ ಕೊಡಬೇಕು.
ಅದರ ಬಗ್ಗೆ ತಿಳಿಸಿದರು.
ಅಲ್ಲಿ ಆರಾಧನೆ ಆಗ್ತಕ್ಕಂಥ ತತ್ವ ಮಹಾಲಕ್ಷ್ಮಿಯ ತತ್ವ. ಲಕ್ಷ್ಮಿಯನ್ನು ನಾವು ಮಹಾವಿಷ್ಣುವಿನ ಪತ್ನಿಯಾಗಿ ನೋಡ್ತೇವೆ. ಮಹಾವಿಷ್ಣು ಯಾರು ಅಂತ ಕೇಳಿದ್ರೆ ಪಾಲನಕರ್ತ. ಸೃಷ್ಟಿಯನ್ನು ಬ್ರಹ್ಮ ಮಾಡಿದರೆ, ಸಂಹಾರವನ್ನು ರುದ್ರ ಮಾಡಿದರೆ, ಸೃಷ್ಟಿಯಾಗಿರ್ತಕ್ಕಂತಹ ಜೀವವನ್ನು, ಅದು ಮನುಷ್ಯ ಅಂತಲೇ ಅಲ್ಲ, ಒಟ್ಟು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅಂತ ಹೇಳ್ತಾರಲ್ವ. ಈ ಎಂಬತ್ನಾಲ್ಕು ಲಕ್ಷ ರೀತಿಯ ಏನು ಜೀವರಾಶಿಗಳಿದ್ದಾವೆ, ಇವುಗಳ ಸಂಹಾರದವರೆಗಿನ ಮಧ್ಯದ ಭಾಗ ಸೃಷ್ಟಿಯಿಂದ, ಅಂದರೆ ಜನ್ಮದಿಂದ ಹಿಡಿದು ಮೃತ್ಯುವಿನ ಮಧ್ಯದಲ್ಲಿ ಏನು ಜೀವನ ಇದೆಯಲ್ಲ, ಈ ಜೀವನವನ್ನು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಮಹಾವಿಷ್ಣುವಿನದ್ದು. ಈ ಜೀವನ ಪಾಲನೆ ಆಗಬೇಕಿದ್ರೆ ಇಲ್ಲಿ ಏನಾಗ್ತದೆ, ಸಂಪತ್ತು ಅಂತಕ್ಕಂಥದ್ದು ಬೇಕಾಗ್ತದೆ. ಹಾಗಾಗಿ ಲಕ್ಷ್ಮಿ ಪಾಲಕನ ಹೆಂಡತಿಯಾಗಿ ಸಂಪತ್ತಿನ ದೇವತೆ. ಪಾಲನೆಗೆ ಸಂಪತ್ತು ಬೇಕೇ ಬೇಕು. ಯಾವ್ಯಾವ ರೀತಿಯಲ್ಲಿ ಪಾಲನೆ ಆಗಬೇಕು? ಒಬ್ಬ ಹುಟ್ಟಿದ ಮನುಷ್ಯ ಆರಂಭದಿಂದ ಹಿಡಿದು ಮಗು ಹುಟ್ಟಿದ ತತ್ಕ್ಷಣದಲ್ಲಿ ಮಗುವಿಗೆ ಬೇಕಾಗ್ತಕ್ಕಂಥದ್ದು ಉಸಿರಾಟ ಮೊದಲನೇದು, ಎರಡನೇದು ಆಹಾರ, ಮೂರನೇದು ಶಯನ, ನಾಲ್ಕನೇದು ಬೆಳವಣಿಗೆ ಆದ ನಂತರದಲ್ಲಿ ಶಕ್ತಿ, ಐದನೇದು ವಿದ್ಯೆ. ಹೀಗೆ ಒಂದೊಂದೇ ಹೆಚ್ಚಾಗ್ತಾ ಹೋಗ್ತದೆ ಅಲ್ವಾ? ಹೀಗೆ ಎಲ್ಲವನ್ನ ಮೇಂಟೈನ್ ಮಾಡಬೇಕಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಂಪತ್ತು. ದಾರಿದ್ರ್ಯ ನಾಶಕ ಅಂತೇಳಿ ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ. ಮಹಾಲಕ್ಷ್ಮಿಯ ನೂರ ಎಂಟು ಹೆಸರೇಳಿ ಅರ್ಚನೆ ಮಾಡ್ತೇವಲ್ಲ, ಅದರಲ್ಲಿ ಎಷ್ಟು ಹೆಸರುಗಳು ಬರ್ತದೆ. ಪ್ರಕೃತಿ ವಿಕೃತಂ ವಿದ್ಯಾಂ ಸರ್ವಭೂತಹಿತ ಪ್ರದಾಂ ಶ್ರದ್ಧಾಮಿ ಭೂತಿಂ ಸುರಭಿಂ ನಮಾಮಿ ಪರಮಾತ್ಮಿಕಾಂ ವಾಚಂ ಪದ್ಮಾಲಯಾಂ ಪದ್ಮಾಂ ಶುಚಿಂ ಸ್ವಾಹಾಂ ಸುಧಾಂ ಸುಧಾಂ ಹೇಳಿ ಒಟ್ಟು ನೂರ ಎಂಟು ಹೆಸರುಗಳು ಬರ್ತಾವಲ್ಲ, ಅದರಲ್ಲಿ ಮೊದಲನೇ ಹೆಸರು ಏನು ಅಂದರೆ ಪ್ರಕೃತಿ. ಪ್ರಕೃಷ್ಟವಾಗಿರ್ತಕ್ಕಂತಹ ಕೃತಿ, ಕೃತಿ ಅಂದರೆ ನಿರ್ಮಾಣ, ವಿಶೇಷವಾಗಿರ್ತಕ್ಕಂತಹ ನಿರ್ಮಾಣ. ಈ ಜೀವರಾಶಿಗಳೆಲ್ಲವೂ ವಿಶೇಷವೇ. ಅದು ನೋಡಿದರೆ, ಗಮನಿಸಿದರೆ ಅದರ ವೈಚಿತ್ರ್ಯ ಏನು ಅಂತ ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಇದೆಲ್ಲವೂ ಕೂಡ ಆ ಒಂದು ಮಹಾಲಕ್ಷ್ಮಿಯ ಮೂಲ ಪ್ರಕೃತಿ ರೂಪದಲ್ಲಿರ್ತಕ್ಕಂಥದ್ದು. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸ್ರಜಾಂ ಪ್ರಕೃತಿ ಸೂಕ್ತ, ಶ್ರೀ ಸೂಕ್ತ ಅಂತ ಹೇಳ್ತಾರೆ. ಇದರಲ್ಲಿ ಕೂಡ ಅದೇ ಬರ್ತಕ್ಕಂಥದ್ದು. ಹಾಗೆ ಅವಳೇನು ಮಾಡ್ತಾಳೆ ಅಂದರೆ ಆ ಒಂದು ತತ್ವದ ಅನುಷ್ಠಾನದಿಂದ, ಆ ಒಂದು ತತ್ವದ ಆರಾಧನೆಯಿಂದ, ಮತ್ತೆ ಮುಖ್ಯವಾಗಿ ನಾನು ಹೇಳ್ತೇನೆ, ಅದು ಎಲ್ಲೋ ಒಂದು ಕಡೆಗಿದೆ ಅನ್ನುವಂಥ ಆ ಯೋಚನೆಯಿಂದಲೇ ಅರ್ಧ ನಾವು ಭಾರತೀಯರು ಹಿಂಗಾಗಿತ್ತು. ಅದು ಎಲ್ಲೋ ಒಂದು ಕಡೆಗೆ ಇಲ್ಲ, ಅದು ಅದು ಇಲ್ಲೇ ಇದೆ. ನಮ್ಮ ಶರೀರದ ಒಳಗೆ ಒಟ್ಟು ಐದು ಕೋಶಗಳು. ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ನಿಮಗೆ ನೆನಪಿರುತ್ತೆ. ಐದು ಕೋಶಗಳಿದೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತೇಳಿ ಐದಿದೆ. ಇದರ ಅನುಭವ ಕೂಡ ನಮಗಾಗಿರುತ್ತೆ. ಈಗ ಅದರ ಬಗ್ಗೆ ಎಲ್ಲ ವಿಚಾರ ದೊಡ್ಡದಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಿಲ್ಲ. ಗೊರವನಹಳ್ಳಿ ವಿಚಾರ ಇದ್ದಾಗ ಗೊರವನಹಳ್ಳಿಗೆ ಹೋಗೋಣ ವಾಪಸ್, ಮತ್ತೆ ಸಮಯ ಬಂದಾಗ ಅದರ ಬಗ್ಗೆ ವಿವರಣೆ ಕೊಡೋಣ. ಇಲ್ಲಿ ಹತ್ತು ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ದಾರಿದ್ರ್ಯ ಬರಲಿಕ್ಕೆ ಅವಕಾಶ ಇರುತ್ತೆ. ಋಣ, ರೋಗ, ಅರಿದಾರಿದ್ರ್ಯ, ಪಾಪ, ಅಪಸ್ಮಾರ, ಪಾಪಕ್ಷುತು, ಅಪಮೃತ್ಯವ, ಭಯ, ಶೋಕ, ಮನಸ್ತಾಪ. ಈ ಹತ್ತು ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ದಾರಿದ್ರ್ಯ ಅಂತಕ್ಕಂಥದ್ದು ಬರುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ದಾರಿದ್ರ್ಯವನ್ನು ಕೂಡ ಇಲ್ಲಿ ನಾವು ಪರಿಮಾರ್ಜನೆ ಮಾಡಿಕೊಳ್ಬೇಕು ಅನ್ನೋ ಮನಸ್ಸಿದ್ದ ಪಕ್ಷದಲ್ಲಿ ಅಲ್ಲಿ ಹೋಗಿ ಅದಕ್ಕೆ ಎಲ್ಲಿ ಒಂದು ಆ ಮೂಲ ಪ್ರಕೃತಿ ತತ್ವದ ಆರಾಧನೆ ನಡೀತಕ್ಕಂತಹ ಸ್ಥಾನಗಳೆಲ್ಲಿರ್ತವಲ್ಲ ಅಲ್ಲಿಗೆ ಹೋದಾಗ ಆಯಾಯ ದಾರಿದ್ರ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೀತಿಯಲ್ಲಿಯೇ ಅಲ್ಲಿ ನಾವು ವರ್ತನೆಯನ್ನು ಮಾಡಬೇಕಾಗಿರುತ್ತೆ. ಈಗ ಉದಾಹರಣೆಗೆ ಹಣದ ವಿಷಯದಲ್ಲಿ ಒಬ್ಬನಿಗೆ ದಾರಿದ್ರ್ಯ ಬಂದಿದೆ ಅಂದರೆ ಅಲ್ಲಿ ಹೋಗಿ ಅವನು ಪುಸ್ತಕ ಸಮರ್ಪಣೆ ಮಾಡಿದರೆ ಬರಲ್ಲ. ಹಿಂದಿಲೊಂದು ಗಾದೆ ಇದೆ, ಧನ ಚಾಹಿಯೇ ಧನ ಚಾಹಿಯೇ ತೋ ದಾನ್ ಕರೋ ಅಂತ. ನಿನಗೆ ದುಡ್ಡು ಬೇಕು ಅಂದರೆ ಮೊದಲು ದುಡ್ಡನ್ನು ಕೊಡೋದು ಅಭ್ಯಾಸ ಮಾಡ್ಕೋ ಅಂತ. ಇದು ಹೇಗೆ ವಿಚಿತ್ರ, ಕೈಲಿ ದುಡ್ಡಿಲ್ಲದೆ ಇರೋನು ಕೊಡೋದು ಹೇಗೆ ಅಂದರೆ, ಹಾಂ ಹೌದು, ಏನು ಬೇಕೋ ಅದನ್ನೇ ದಾನ ಮಾಡೋದು ಅಂತ ಅರ್ಥ ಅಲ್ಲ.
ಅಂದರೆ ನಮ್ಗೇನು ಬೇಕೋ ಅದನ್ನೇ ದಾನ ಮಾಡಬೇಕಾ?
ಬಟ್ ಏನಪ್ಪ ಇಲ್ಲಿ ದುಡ್ಡು ಕಾಸಿನ ವಿಷಯದಲ್ಲಿ ಸಮಸ್ಯೆ ಇದೆ ಅಂತಂದರೆ, ಸ್ವಲ್ಪ ನಮ್ಮ ಸಂಪಾದನೆಯ ಹಣವನ್ನು ನಾವು ವ್ಯಯಿಸೋದನ್ನು ಧಾರ್ಮಿಕವಾಗಿ ವ್ಯಯಿಸೋದನ್ನು ಅಭ್ಯಾಸ ಮಾಡ್ಕೋಬೇಕು ಅಂತ. ಕ್ಷೇತ್ರಾದಿಗಳಿಗೆ ಹೋದಾಗ ಕಾಣಿಕೆ ಹಾಕೋ ಒಂದು ಪ್ರಸಂಗ ಏನಿದೆಯಲ್ಲ, ಇದಕ್ಕೆ ಕಾರಣ ಕೂಡ ಅದೇನೆ. ನಾವು ಯಾವುದನ್ನು ಕೊಡ್ತೇವೆ ಅದನ್ನೇ ಪಡಿತೇವೆ. ದೇವತಾ ಶಕ್ತಿಗಳ ವಿಶೇಷತೆಯೇ ಅದು. ನಾವು ಭಕ್ತಿಯನ್ನು ಅವನಿಗೆ ಕೊಟ್ಟರೆ, ಭಕ್ತಿ ಅಂದರೆ ಏನು? ಭಕ್ತಿ ಅಂದರೆ ಭಗವಂತನ ಮೇಲೆ ನಾವು ತೋರಿಸ್ತಕ್ಕಂಥ ಪ್ರೀತಿ ಅದು. ಯಾವಾಗ ನಾವು ಭಕ್ತಿಯನ್ನು ಅವನಿಗೆ ಕೊಡ್ತೇವೆ, ಅದು ಪ್ರಾಮಾಣಿಕವಾಗಿದ್ದಾಗ ಅವನ ಕಡೆಯಿಂದ ಪ್ರೀತಿಯೇ ಬರುತ್ತೆ, ಅದರ ಹೆಸರು ಬೇರೆ. ಎಷ್ಟು ವಿಚಿತ್ರ ನೋಡಿ, ಭಗವಂತನಿಗೆ ನಾವು ಪ್ರೀತಿ ಕೊಡ್ತೇವೆ, ಅವನು ನಮಗೆ ಪ್ರೀತಿ ಕೊಡ್ತಾನೆ. ನಾವು ಅವನಿಗೆ ಕೊಡ್ತಕ್ಕಂಥ ಪ್ರೀತಿಗೆ ಭಕ್ತಿ ಅಂತ ಹೆಸರು, ಅವನು ನಮಗೆ ಕೊಡ್ತಕ್ಕಂಥ ಪ್ರೀತಿಗೆ ಅನುಗ್ರಹ ಅಂತ ಹೆಸರು. ಇಷ್ಟೇ ವ್ಯತ್ಯಾಸ.
ಹಾಗಿದ್ರೆ ಗುರುಗಳೇ, ನಾವು ಗೊರವನಹಳ್ಳಿ ವರಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಹೋದಾಗ ಒಂದು ಸಂತಾನ ಪ್ರಾಪ್ತಿ, ಹಾಗೆಯೇ ಮದುವೆ ಆಗಿಲ್ಲ ಅಂದವ್ರಿಗೆ ಮದುವೆ ಮತ್ತು ಜೊತೆಗೆ ಸಂಪತ್ತು ಪ್ರಾಪ್ತಿಯಾಗತ್ತೆ.
ಖಂಡಿತ
ಆ ದೋಷ ಪರಿಹಾರ ಎಲ್ಲ ಆಗಬೇಕು ಅಂತ ಹೇಳಿದ್ರೆ ಬಳೆಗಳನ್ನು ಕೊಡುವಂಥದ್ದು, ಅಲ್ಲಿ ಅರ್ಚನೆಯನ್ನ ಮಾಡಿಸುವಂಥದ್ದು ಕೂಡ ಆದ್ರೆ ಒಳಿತು ಅಲ್ವೇ ಗುರುಗಳೇ?
ಆರಾಧನೆ ಅಂತಕ್ಕಂಥದ್ದು ಅಗತ್ಯಕ್ಕೆ ತಕ್ಕಂಥದ್ದು.
ಹ್ಮ್
ಈಗ ನಮಗೆ ಏನು ಪ್ರಾಪ್ತಿ ಆಗಬೇಕು ಅಂತ ಅಪೇಕ್ಷೆ ಇದೆ, ಆ ಪ್ರಾಪ್ತಿಯನ್ನು ಪಡ್ಕೊಳ್ಳಿಕ್ಕೆ ಎಲ್ಲ ಕ್ಷೇತ್ರದಲ್ಲೂ ಒಂದೇ ವಿಧಾನ ಇರೋದಿಲ್ಲ. ಅಲ್ಲಿ ಆ ಕ್ಷೇತ್ರಕ್ಕೆ ಹೋಗಿ ನಮಗಿರೋ ಸಮಸ್ಯೆ ಇಂಥದ್ದು ಅಂಥೇಳಿ ಅಲ್ಲಿರ್ತಕ್ಕಂಥವರಿಗೆ ತಿಳಿಸಿ ಅವರಿಂದ ಅಲ್ಲಿ ಯಾವ ಸೇವೆಯನ್ನು ಮಾಡಿದರೆ ನಮಗೆ ಬೇಕಾದ ಪ್ರಾಪ್ತಿ ಆಗತ್ತೆ ಅನ್ನೋದನ್ನು ತಿಳ್ಕೊಂಡು ಮಾಡಬೇಕು.
ಆ ಖಂಡಿತ ಗುರುಗಳೇ. ಅದರ ಜೊತೆಗೆ ಒಂದು ಪುಟ್ಟ ಜಾಗೃತಿಯನ್ನ ಮೂಡಿಸುವಂಥ ಮಾತನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಗುರುಗಳಾಗಲೇ ಹೇಳ್ತಿದ್ರು, ಗಾಜುಗಳನ್ನು ಸರಿಯಾದ ರೀತಿಯಲ್ಲಿ ವಿಸರ್ಜಿಸಿ ಅಂತ. ಯಾಕಂದ್ರೆ ನಾವೇನಾದ್ರೂ ಗಾಜನ್ನ ಕಸದ ಹತ್ರ ಹಾಕಿದ್ರೆ ಅಲ್ಲಿ ಕೆಲವೊಮ್ಮೆ ಊಟವನ್ನು ಕೂಡ ಕೆಲವರು ಎಸ್ತಿರ್ತಾರೆ. ಮೂಕ ಪ್ರಾಣಿ ಪಕ್ಷಿಗಳು ಅಲ್ಲಿ ಬಂದು ತಿನ್ನೋ ಸಂದರ್ಭದಲ್ಲಿ ಅದು ಬಹಳ ಇದಾಗತ್ತೆ, ತೊಂದರೆ ಆಗುತ್ತೆ.
ಹೌದೌದು, ಅದು ಭಾಳ ಅಪಾಯಕಾರಿ.
ಕುಯ್ಕೊಂಡು ಅವಕ್ಕೆ ರಕ್ತ ಬಂದರೆ ಅದು ನಮಗೆ ಪಾಪ, ಕರ್ಮ ರಿಟರ್ನ್ಸ್. ಸೊ ದಯವಿಟ್ಟು ಒಂದು ಏನೇ ವಸ್ತುವಿನ ಒಳಗೆ ಹಾಕಿದ್ರು ಕೂಡ ಅದ್ರ ಮೇಲೆ ವಾಪಸ್ ಓಪನ್ ಆಗಬಾರ್ದು. ಆ ರೀತಿ ಸೆಲ್ಲೋ ಟೇಪಿಂದ ದಯವಿಟ್ಟು ಬೈಂಡ್ ಮಾಡಿ ಹಾಕಿ. ಗಾಜುಗಳು, ಪಿನ್ಗಳು ಚುಚ್ಚುವಂಥದ್ದು ಎಲ್ಲವನ್ನ ಇದೊಂದು ಹೌದು ಹೌದು
ಇನ್ನೊಬ್ಬರಿಗೆ ಅಪಾಯವಾಗ್ತಕ್ಕಂಥದ್ದಿದ್ದರೆ ಅದನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕಾಗತ್ತೆ.
ನೀಟಾಗಿ ಬೈಂಡ್ ಮಾಡಿ ಹಾಕಬೇಕು ಅಂತ ಬಹಳಷ್ಟು ಜನರು ಅದನ್ನು ಜಾಗೃತಿ ಮೂಡಿಸ್ತಿದ್ದಾರೆ. ನಮ್ಮ ಕಾರ್ಯಕ್ರಮದ ಮುಖೇನ ಒಂದು ಪುಟ್ಟ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ. ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತು ಹೇಗೆ ಕೃಷ್ಣನ ಆರಾಧನೆಯನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಯಾವೆಲ್ಲ ದೋಷಗಳನ್ನ ಕಳೆದುಕೊಳ್ಬಹುದು?
ಹೌದು,
ಹಿರಿಯರು ಹೇಳ್ತಾರೆ, ಕೆಲವೊಮ್ಮೆ ನೀವು ಒಂದು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಪ್ರಾರ್ಥನೆ ಮಾಡ್ತೀರಾ, ಒಬ್ಬ ವಿಷ್ಣು ತತ್ವದ ಹತ್ರ ಹೋಗಿ ಏನು ಕೇಳಬೇಕು ಅದನ್ನು ಕೇಳಿದ್ರೆ ಮಾತ್ರ ಅವನು ಅನುಗ್ರಹಿಸಬಲ್ಲ ಅಂತ. ಕೃಷ್ಣನ ಹತ್ತಿರ ಹೋಗಿ ಅಥವಾ ಕೃಷ್ಣನ ಆರಾಧನೆಯನ್ನ ಮನೆಯಲ್ಲಿ ಮಾಡೋ ಮುಖೇನ ಯಾವ ಒಂದು ಪರಿಹಾರವನ್ನ ಕಂಡ್ಕೊಳ್ಬಹುದು, ಯಾವ ದೋಷ ನಿವಾರಣೆ ಆಗತ್ತೆ?
ವಿಚಿತ್ರವಾಗಿರ್ತಕ್ಕಂಥ ಯೋಚನೆಗಳು ನಮ್ಮ ಜನ ಮಾಡ್ತಾರೆ.
ಅದು ಶಿವತತ್ವ, ವಿಷ್ಣು ತತ್ವ, ದೇವಿ ದೇವಿ ತತ್ವ, ಇವೆಲ್ಲ
ಈ ಶಿವನ ಹತ್ರ ಹೋದರೆ ನೀವು ಮುಕ್ತಿಯನ್ನ ಕೇಳಬೇಕು, ವಿಷ್ಣು ಹತ್ರ ಹೋದರೆ ನಮ್ಮ ಜೀವನದಲ್ಲಿ ಏನೇನು ಬೇಕು, ಏಳಿಗೆ ಬೇಕು, ಅದನ್ನು ಕೇಳಬೇಕಾಗತ್ತೆ ಅನ್ನೋದೊಂದು ವಾಡಿಕೆ ಇದೆ ಅಲ್ವೇ?
ವಾಡಿಕೆ ಅಲ್ವಾ. ಮೋಕ್ಷ ಅಂತಕ್ಕಂಥ ಮಾತು, ಕೃಷ್ಣನ ಆರಾಧನೆ ಅಥವಾ ವಿಷ್ಣುವಿನ ಆರಾಧನೆ ಉದ್ದೇಶ ಮೋಕ್ಷ. ನಮ್ಮಲ್ಲಿ ಬಹಳ ಅದ್ಭುತವಾದ ಒಂದು ಕಲ್ಪನೆ ಇದೆ, ಮೋಕ್ಷ ಅಂದರೆ ಸತ್ತ ಮೇಲೆ ಸಿಗೋದು ಅಂತ.
ಹ್ಮ್ ಹ್ಮ್
ಮೋಕ್ಷ ಅಂದರೆ ಸತ್ತ ಮೇಲೆ ಸಿಗೋದು ಅಂತ ಅರ್ಥ ಅಲ್ಲ. ಮೋಕ್ಷ ಅಂದರೆ ಬಿಡುಗಡೆ ಅಂತ ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಯಾವುದರಿಂದ ಬಿಡುಗಡೆ? ನಿಮಗೆ ಯಾವುದು ತೊಂದರೆ ಕೊಡ್ತಾ ಇದೆಯೋ ಅದರಿಂದ ಬಿಡುಗಡೆಪ್ಪ, ಅಷ್ಟೇ. ಭಾಳ ಸುಲಭ ಅದು. ನಿಮಗೆ ಅಜ್ಞಾನ ಸಮಸ್ಯೆ ಕೊಡ್ತಾ ಇದ್ರೆ ಅಜ್ಞಾನದಿಂದ ಬಿಡುಗಡೆ, ಅಥವಾ ಇನ್ಯಾವುದೋ ಒಂದು ಸಮಸ್ಯೆ ನಿಮ್ದು ಯಾವ ಸಮಸ್ಯೆ ಆಗಿದೆಯೋ ಅದರಿಂದ ಬಿಡುಗಡೆ ಅಂತ ಅಷ್ಟೇ ಅರ್ಥ. ಅದು ಆ ಮೋಕ್ಷದ ವಿಸ್ತಾರ ನಾವು ಮಾಡೋಕ್ಕೆ ಹೋದ್ರೆ ಅದು ಒಂದು ಎರಡು ಸೆಷನ್ನಲ್ಲೆಲ್ಲ ಹೇಳಲಿಕ್ಕೂ ಸಾಧ್ಯ ಇಲ್ಲದೆ ಇರೋ ವಿಚಾರ. ಅದು ಸಬ್ಜೆಕ್ಟ್ ಸಿಕ್ಕಾಪಟ್ಟೆ ದೊಡ್ಡದು, ಬಿಟ್ಟಾಕೋಣ. ಒಟ್ಟಾರೆ ಕೃಷ್ಣನ ಆರಾಧನೆಯಿಂದ ಇಲ್ಲಿ ಮೂರು ಅವನ ಅವತಾರ ಕಾಲದಲ್ಲಿ ನಡೆದಿರ್ತಕ್ಕಂಥ ಮೂರು ವಿಚಾರಗಳನ್ನು ಗಮನಿಸಬೇಕು ನಾವು. ಯಾವುದು? ಮೊದಲನೇದು, ಚಿಕ್ಕ ವಯಸ್ಸಿನಲ್ಲಿ ಅವನು ಮಾಡಿದ್ದು ಬಿಡುಗಡೆಗಳನ್ನು ಯಾರಿಗೆ ಮಾಡ್ತಾ ಬಂದ ಅಂತಂದರೆ ಗೋಪಿಕಾ ಸ್ತ್ರೀಯರ ಒಂದು ಪರಿಸ್ಥಿತಿಯನ್ನು ನೋಡಬೇಕು ನಾವು. ಅವರಿಗೆ ಕೃಷ್ಣನ ಕೊಳಲಿನ ಧ್ವನಿ ಕೇಳಿದ್ಬಿಟ್ರೆ ಯಾವುದರಲ್ಲೂ ಆಸಕ್ತಿನೇ ಇರ್ತಿರ್ಲಿಲ್ಲ ಅಂತ, ನೇರ ಎಲ್ಲಿ ಕೊಳಲು ಧ್ವನಿ ಬರ್ತಿದೆಯೋ ಅಲ್ಲಿಗೆ ಹೋಗಿ ಕೂತ್ಕೊಂಡ್ಬಿಡೋರು ಅಂತ.
ಹ್ಮ್ ಹ್ಮ್
ಅಂದರೆ ಈ ಬಂಧನ, ಲೌಕಿಕವಾಗಿರ್ತಕ್ಕಂಥ ಬಂಧನ, ಕರ್ತವ್ಯ ಇತ್ಯಾದಿಗಳನ್ನೆಲ್ಲದರಿಂದಲೂ ಕೂಡ ಅವನು ಸೆಳಿತಾನೆ, ಆಕರ್ಷಿಸ್ತಾನೆ ಅಂದರೆ ಅರ್ಥ. ಕೃಷ್ಣ ಅನ್ನೋ ಪದದ ಅರ್ಥ ಕೂಡ ಸೆಳೆಯುವಂಥವನು ಅಂತಲೇ ಅರ್ಥ. ಆ ಪದಕ್ಕೊಂದು ಕೃಷ್ಣ ಅಂತ ಒಂದು ಶಬ್ದ ಇದೆಯಲ್ಲ, ಆ ಶಬ್ದಕ್ಕೊಂದು ಅರ್ಥ ಇದೆಯಲ್ಲ, ಆ ಅರ್ಥ ಏನು? ಕೃಷ್ಣ ಅಂದರೆ ಸೆಳೆಯುವವನು ಅಂತ, ಆಕರ್ಷಿಸುವವನು, ಅಟ್ರಾಕ್ಟ್ ಮಾಡೋನು ಅಂತ ಅರ್ಥ. ಹಾಗಾಗಿ ಅವನೇನು ಮಾಡ್ತಾನೆ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಬಂಧನಗಳನ್ನು ಬಿಟ್ಟು ತನ್ನ ಕಡೆ ಎಳ್ಕೊಳ್ತಾನೆ, ಮಾನಸಿಕವಾಗಿರ್ತಕ್ಕಂಥ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡ್ತಾನೆ ಅಂತಕ್ಕಂಥದ್ದು ಅಲ್ಲಿ ಕಾಣಿಸ್ತದೆ. ಎರಡನೇದು, ಅವನು ಮಥುರಾ ನಗರಕ್ಕೆ ಬಂದಾಗ ಅಹಂಕಾರದಿಂದ ನಡೆದಿರ್ತಕ್ಕಂಥ ಒಬ್ಬ ಬಟ್ಟೆ ವಾಶ್ ಮಾಡ್ತಕ್ಕಂಥ ಒಬ್ಬವನು ಅವರು ವಿರುದ್ಧವಾಗಿ ಏನೋ ತುಂಬ ದುರಹಂಕಾರದಿಂದ ನಡ್ಕೊಂಡಾಗ ಅವನ ಸಂಹಾರವನ್ನು ಮಾಡ್ತಾನೆ. ಸಾಂಕೇತಿಕವಾಗಿ ಏನು ಹೇಳುತ್ತೆ ಅಂದರೆ ನಮ್ಮ ಅಹಂಕಾರವನ್ನು ಅವನು ಪರಿಹಾರ ಮಾಡ್ತಾನೆ. ಮೂರನೇದು, ಕುಬ್ಜ ಅಂತಕ್ಕಂಥವಳು ಒಬ್ಬಳು ಇರ್ತಾಳೆ. ಆಕೆಯ ಶರೀರದಲ್ಲಿರ್ತಕ್ಕಂಥ ಊನತೆಯನ್ನು ಸರಿ ಮಾಡಿ ಆಕೆಯನ್ನು ದಿವ್ಯಾಂಗಗಳನ್ನಾಗಿ ಮಾಡ್ತಾನೆ. ಅರ್ಥಾತ್ ನಾವು ಕೂಡ ನಮ್ಮ ಶರೀರದ ಯಾವುದಾದ್ರೂ ಒಂದು ಅಂಗಾಂಗದಲ್ಲಿ ವೈಕಲ್ಯ ಇತ್ಯಾದಿಗಳಿದ್ದ ಪಕ್ಷದಲ್ಲಿ ಸಂಪೂರ್ಣ ಶರಣಾಗತಿಯನ್ನು ಆತನಿಗೆ ನಾವು ಒಪ್ಪಿಸಿದಾಗ ನಮ್ಮನ್ನು ನಾವು ಅದು ಕೂಡ ಪರಿಹಾರವನ್ನು ಹೊಂದುತ್ತದೆ. ಮತ್ತು ಅನಿರೀಕ್ಷಿತವಾಗಿ ನಿರೀಕ್ಷೆಯೇ ಇಲ್ಲದೆ ಇರತಕ್ಕಂತಹ ಸಂದರ್ಭದಲ್ಲಿ ಕೂಡ ಅಂತರಂಗದಲ್ಲಿ ಭಕ್ತಿಯನ್ನು ಇಟ್ಕೊಂಡಿರ್ತಕ್ಕಂತಹ ವಿದುರನಿಗೆ ದರ್ಶನವನ್ನು ಕೊಡಲಿಕ್ಕಾಗಿ ಅವನೇ ನೇರವಾಗಿ ಬರ್ತಾನೆ. ಈಗ ಒಂದೊಮ್ಮೆ ನಾವು ಹೋಗಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಅವನ ದರ್ಶನ ಮಾಡಲಿಕ್ಕೆ ಆಗೋದಿಲ್ಲ, ಆಗಲಿಲ್ಲ.
ಅಯ್ಯೋ ನನಗೆ ಆಗಲಿಲ್ವಲ್ಲ ಇದನ್ನು ಮಾಡಲಿಕ್ಕೆ ಅನ್ನುವಂಥ ಭಾವ ಒಳಗಡೆ ಇದ್ದ ಪಕ್ಷದಲ್ಲಿ ಅದೇ ಕ್ಷೇತ್ರದ ಆ ಒಂದು ದೇವತಾ ರೂಪದಿಂದಲೇ ಆತ ನಮಗೆ ದರ್ಶನವನ್ನು ಕೂಡ ಕೊಡಲಿಕ್ಕೆ ಅವಕಾಶ ಉಂಟು. ದೋಷ ಪರಿಹಾರ ಎಲ್ಲಕ್ಕಿಂತ ದೊಡ್ಡ ದೋಷ ಯಾವುದು ಅಂದರೆ ಅಜ್ಞಾನ. ಆ ಅಜ್ಞಾನದಿಂದ ಅಥವಾ ಭ್ರಮೆಯಿಂದ ಅಥವಾ ದುಃಖದಿಂದ ನಮ್ಮನ್ನು ದೂರ ಮಾಡ್ತಕ್ಕಂಥವನು ಅವನು ಹೇಳಿದಾನೆ ಅತ್ಯಂತ ಸ್ಪಷ್ಟವಾಗಿ ಭಗವದ್ಗೀತೆಯಲ್ಲಿ ಅವನ ಮಾತು ಇದೆ. ಯಾಕಾಗಿ ಅಂತಂದರೆ ಅವನ ಶರೀರ ಅಂತಕ್ಕಂಥದ್ದಿಲ್ಲ, ಅಥವಾ ಆನಂತರ ಅವನು ಪರಂಧಾಮಕ್ಕೆ ಹೋಗ್ತಾನಲ್ಲ, ಯಾವ ಕೃಷ್ಣನಾಗಿ ಬಂದಿದ್ನೋ ಆ ಕೃಷ್ಣದ ಆ ಕೃಷ್ಣನ ಅವತಾರವನ್ನು ಮುಗಿಸುವಾಗ ಬಿಟ್ಟು ಹೋಗುವಾಗ ಅವನು ಹೇಳ್ತಕ್ಕಂಥ ಮಾತು ಉದ್ಧವನಿಗೆ ಹೇಳ್ತಾನೆ, ನಾನಿಲ್ಲದೆ ಇದ್ರೇನು, ನನ್ನ ಮಾತುಗಳಿದೆ, ನನ್ನ ವಾಕ್ಯಗಳಿದೆ, ಅದನ್ನು ಅನುಸರಣೆ ಮಾಡಿದ್ರೂ ಸಾಕು, ಮನುಷ್ಯನಿಗೆ ಅಜ್ಞಾನಾದಿ ಬಂಧಾದಿಗಳೆಲ್ಲವೂ ಸಹ ಮೋಕ್ಷವಾಗ್ತದೆ, ಬಿಡುಗಡೆ ಆಗ್ತಾನೆ ಹೇಳಿ. ಹಾಗಾಗಿ ಕೃಷ್ಣನ ಆರಾಧನೆಯಿಂದ ಈ ಎಲ್ಲ ರೀತಿಯಾಗಿರ್ತಕ್ಕಂಥ ದೋಷಗಳನ್ನು ಪರಿಮಾರ್ಜನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಉಂಟು. ಕಾರಣ ಏನು ಅಂದರೆ ಆದ್ಯಶಕ್ತಿ, ಸರ್ವಶಕ್ತವಾಗಿರ್ತಕ್ಕಂಥ ಶಕ್ತಿ, ದೇವತಾ ಶಕ್ತಿಗಳಲ್ಲಿ ಸುಪ್ರೀಂ ಅಂತ ಕರಿಬಹುದಾಗಿರ್ತಕ್ಕಂಥದ್ದು ಏಕೈಕ ಬ್ರಹ್ಮಶಕ್ತಿಯ ಒಂದು ಆವಾಸ ರೂಪ. ಅದಕ್ಕಾಗಿ ಅವನನ್ನು ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ ಅಂತ ಹೇಳ್ತೇವೆ. ಹಾಗಾಗಿ ಪರಬ್ರಹ್ಮ ಶಕ್ತಿಯೇ ಆಗಿರ್ತಕ್ಕಂಥವನಾದ್ದರಿಂದ ಯಾವ ಸಮಸ್ಯೆ ಇದ್ದರೂ, ಯಾವುದೇ ದೋಷವಿದ್ದರೂ ನಮ್ಮ ಆ ಒಂದು ಅವನ ಆರಾಧನೆ ತಾದಾತ್ಮ್ಯ ಭಾವದಿಂದ ನಡೆದಿದ್ದಂಥ ಪಕ್ಷದಲ್ಲಿ ಸಂಪೂರ್ಣವಾಗಿ ಆಗ್ತದೆ. ಯಾವುದೇ ದೋಷ ಇದ್ದರೂ ಪರಿಹಾರ ಕಾಣ್ಬೋದು.
ಸೊ ಎಲ್ಲ ಪರಿಹಾರಕ್ಕೂ ಒಂದೇ ಉತ್ತರ, ಕೃಷ್ಣನನ್ನ ಭಜಿಸಿ, ನಮಿಸಿ, ಪೂಜಿಸಿ ಅಂತ ಹೇಳಿದ್ದಾರೆ ಗುರುಗಳು.